ಹೊನ್ನಾವರ ತಾಲೂಕಿನ ಶ್ರೀ ಗಜಾನನೋತ್ಸವ ಸಮಿತಿ ಬಾಸ್ಕೇರಿ ಹಾಗೂ ಯಕ್ಷಗಾನ ಪ್ರತಿಷ್ಠಾನ ಹೊಸಕುಳಿ ವತಿಯಿಂದ ಹಮ್ಮಿಕೊಂಡ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಸಾಧಕರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ ಯಶಸ್ವಿಯಾಯಿತು.
ಹೊಸಕುಳಿಯಲ್ಲಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಸಾಧಕರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ಒಂದು ಗ್ರಾಮ ಸರ್ವಾಂಗೀಣ ಪ್ರಗತಿ ಸಾಧಿಸಬೇಕಾದರೆ ಆ ಊರಿನಲ್ಲಿ ಎಲ್ಲ ಸಮುದಾಯಗಳು ಪ್ರಗತಿ ಹೊಂದಬೇಕು. ಊರಿನಲ್ಲಿ ಪ್ರತಿಯೊಂದು ಸಮಾಜದವರು ಅನ್ಯೋನ್ಯತೆಯಿಂದ ಬದುಕಿದಾಗ ಮಾತ್ರ ಆ ಊರು ಮಾದರಿಯಾಗಲು ಸಾಧ್ಯ. ರಾಮರಾಜ್ಯದ ಕನಸು ನನಸಾಗಬೇಕಾದರೆ ಪರಸ್ಪರ ಪ್ರೀತಿ, ಸ್ನೇಹ, ಸಹಕಾರ, ಶಾಂತಿ, ಸಹಬಾಳ್ವೆ ಮುಖ್ಯವಾಗಿದೆ. ಅಂತಹ ಅಪರೂಪದ ಅವಕಾಶ ಹೊಸಕುಳಿ ಗ್ರಾಮದಲ್ಲಿದೆ ಎಂದು ಖುಷಿಪಟ್ಟರು. ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಶಿಕ್ಷಕ ಸುಧೀಶ್ ನಾಯ್ಕ್ ಮತ್ತು ಸಾಲ್ಕೋಡು ಗ್ರಾಮ ಪಂಚಾಯಿತಿಯ ಸದಸ್ಯ ಸಚಿನ್ ನಾಯ್ಕ್ ಮಾತನಾಡಿದರು.
ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯೂ ಕೂಡ ಸಂಘಟನೆಯ ನೇತೃತ್ವವನ್ನು ವಹಿಸಬೇಕು ಹೇಳುವಂತಹ ಔದಾರ್ಯ ಶ್ರೀಯುತ ಗಣೇಶ್ ಅವರಲ್ಲಿದೆ. ನಿಮ್ಮ ಈ ಔದಾರ್ಯದ ಗುಣಕ್ಕೆ ಇನ್ನೊಮ್ಮೆ ಅಭಿವಂದಿಸ್ತಾ.
ಅತ್ಯುತ್ತಮವಾಗಿ ಒಂದು ಆ, ಆಯೋಜನೆಯನ್ನ ಮಾಡಿ, ನಮ್ಮ ಹಿರಿಯರಿಗೆ ಒಂದು ಸನ್ಮಾನವನ್ನು ಮಾಡಿ, ಹಾಗೆ ಇಲ್ಲಿ ಗಣ್ಯರನ್ನ ಕರೆದು ಎಲ್ಲರನ್ನು ಗೌರವಿಸಿದ್ದೀರಿ.
ಗಣಪತಿ ಗೌಡ ಹಲಗೇರಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಈ ಸಂದರ್ಭದಲ್ಲಿ ಬಾಲಚಂದ್ರ ಭಟ್ಟ, ಎಂಎನ್ ನಾಯ್ಕ್, ಲಕ್ಷ್ಮೀನಾರಾಯಣ ಹೆಗಡೆ, ಈಶ್ವರ ನಾಯ್ಕ್, ಹೊನ್ನ ಮಡಿವಾಳ್, ಸುಬ್ರಾಯ್ ಮೊಗೇರ್, ಶಿಕ್ಷಕ ಸುಧೀಶ್ ನಾಯ್ಕ್, ಪ್ರಾಧ್ಯಾಪಕ ಪ್ರಶಾಂತ್ ಹೆಗಡೆ ಮೂಡಲಮನೆ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಎಚ್ಆರ್ ಗಣೇಶ್ ಸ್ವಾಗತಿಸಿದರು. ನಾಗರಾಜ್ ನಾಯ್ಕ್ ವಂದಿಸಿದರು. ಪ್ರಶಾಂತ್ ಹೆಗಡೆ ಮೂಡಲಮನೆ ಕಾರ್ಯಕ್ರಮ ನಿರೂಪಿಸಿದರು. ಸಭಾ ಕಾರ್ಯಕ್ರಮದ ನಂತರ ಸಾಮಾಜಿಕ ನಾಟಕ ಪ್ರೇಕ್ಷಕರನ್ನ ರಂಜಿಸಿತು. ಹೊಸಕುಳಿ ಜಾತ್ರೆಯ ಪ್ರಯುಕ್ತ ನಡೆದ ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಜನರು ಭಾಗವಹಿಸಿದರು. ಎಚ್ಆರ್ ಗಣೇಶ್ ಹಾಗೂ ಅವರ ತಂಡ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಸಂಘಟಿಸಿದರು. Canara plus news, Honnavar.